ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಆವರಣ ಕೃತಿಯನ್ನು ಮುಂದುವರಿಸೋಣ. ಉದಯಪುರಿ ಮಹಲ್ ಅವರು ದಿಲ್ಶದ್ ಖಾನ್ರ ಮಹಲ್ಗೆ ಹೋಗ್ಬಿಟ್ಟು ಆ ಮನೆಯ ಒಡತಿ ಅಂದರೆ ಶಬಾನಾ ಬೇಗಮ್ರನ್ನ ಕರ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಹಿಜಡಾಗೆ ಆಜ್ಞಾಪನೆ ಮಾಡಿರ್ತಾರೆ. ಹಿಜಡ ಅಂದರೆ ಇಲ್ಲಿ ಹಿಂದೆ ದೇವಗಡದ ರಾಜ್ಕುಮಾರ ಆಗಿದ್ದವನು. ಆತ ಅಲ್ಲಿಗೆ ಹೋದಾಗ ಯಾವುದೋ ಒಬ್ಬ ಸ್ತ್ರೀ ಒಂದು ಮಗುವನ್ನು ಕಂಕಲ್ಲಿ ಇಟ್ಕೊಂಡ್ಬಿಟ್ಟು ಬಂದು ಈತನಿಗೆ ನೋಡೋಕ್ಕೆ ಅಂತ ಬರ್ತಾಳೆ, ಅಂದರೆ ಬಾಗಿಲು ತೆಗಿಲಿಕ್ಕೆ ಅಂತ ಬರ್ತಾಳೆ. ಆಕೆ ಆ ಮನೆಯ ಸೇವಕಿ ಅಂತ ಈತ ಅನ್ಕೊಂತಾನೆ. ಆದರೆ ನೋಡಿದಾಗ ಏನೋ ಒಂದು ರೀತಿಯ ಗುರುತು ಹತ್ತದಂಗೆ ಅನ್ಸತ್ತೆ. ಆಕೆಗೂ ಇವನ ಗುರುತು ಹತ್ತತ್ತೆ. ತಕ್ಷಣವೇ ಏನೋ ಒಂದು ಶಕ್ತಿಯನ್ನು ಕಳ್ಕೊಂಡ ಹಾಗೆ ಆಕೆ ಓಡ್ತಾಳೆ. ಈತ ಕುಸಿದು ಬೀಳ್ತಾನೆ. ಯಾಕೆ ಹಿಂಗಾಗುತ್ತೆ ಏನು ಅಂತ ಯೋಚನೆ ಮಾಡಿದ್ರೆ ಅವ್ರಿಗೆ ಸರಿಯಾಗಿ ಅರ್ಥನೇ ಆಗೋದಿಲ್ಲ. ಅದೇ ಸಮಯಕ್ಕೆ ಸರಿಯಾಗಿ ಒಳಗಡೆಯಿಂದ ಸುಮಾರು 50 ವರ್ಷ ದಾಟಿರಬಹುದಾದಂತಹ ಒಬ್ಬ ಸೇವಕಿ ಬರ್ತಾಳೆ. ಅವಳು ಕೂಡ ಅದೇ ವೇಷದಲ್ಲೇ ಇರ್ತಾಳೆ. ಅಂದರೆ ಲೆಹೆಂಗ, ಅಂಗಿಯ, ದುಪಟ್ಟ, ಇವಳು ಗುಲಾಮ್ಳೆ ಅಂದ್ಬಿಟ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ನೀವು ಯಾರು, ಏನು ಬೇಕು ಅಂತ ಅವಳು ಕೇಳ್ತಾಳೆ. ಈಗ ನಾನು ಹಿಜಡ ಅಂತ ತಡವರಿಸಿದೆ. ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿದ್ರೆ ದರ್ವಾಜ ದಾಟಿ ಬರೋ ಧೈರ್ಯ ಆಗೋಲ್ಲ, ಏನು ಬೇಕು ಅಂತ ಆಕೆ ಕೇಳ್ತಾಳೆ. ಉದಯಪುರಿ ಮಹಲ್ ಅವರು ಶಬಾನಾ ಬೇಗಂ ಸಾಹೇಬ ಅವ್ರಿಗೆ ಸಂದೇಶವನ್ನು ಕಳಿಸಿದ್ದಾರೆ, ಅವ್ರ ಕೈಲಿ ನಾನು ಮಾತಾಡಬೇಕು ಅಂತ ನಾನು ಅಂದೆ. ಒಳಗೆ ಬನ್ನಿ ಅಂತ ಅವಳು ನನ್ನನ್ನು ಮರ್ದಾನವನ್ನು ದಾಟಿಸಿ ನಡುವಣ ಬಿಸಿಲು ಅಂಗಳದ ಆಚೆಗೆ ಇದ್ದಂತಹ ಜನಾನಾದ ಬಾಗಿಲ ಹತ್ರಕ್ಕೆ ಕರ್ಕೊಂಡು ಹೋದ್ಲು. ಬಂದು ಭೇಟಿ ಆಗೋ ಹಾಗೆ ಮಹಲ್ ಅವರು ಕಳಿಸಿದ ಸಂದೇಶವನ್ನ ಕೇಳಿ ಬೇಗಂ ಸಾಹೇಬರ ಮುಖದಲ್ಲಿ ಒಂದು ರೀತಿಯ ಧನ್ಯತೆ ಮೂಡ್ತು. ಮಹಲ್ರ ಗುಲಾಮ ಹಿಜಡ ಅಂತ ಹೇಳ್ಬಿಟ್ಟು ನನ್ನನ್ನು ವಿಶೇಷ ರೀತಿಯಲ್ಲಿ ಉಪಚಾರ ಮಾಡಿದ್ರು. ಸೇವಕಿ ಶರ್ಬತ್ ತಂದು ಕೊಟ್ಲು. ದೂರದಿಂದ ಬಂದಿದ್ದೀರಾ, ಊಟ ಮಾಡಲೇಬೇಕು ಅಂತ ಅಂದರು. ಕುದುರೆಗೆ ಹುಲ್ಲು ನೀರನ್ನು ಹಾಕ್ಸು ಅಂತ ಸೇವಕಿಗೆ ಹೇಳಿದ್ರು. ಮೊದಲು ಒಂದು ಬಾಗಿಲು ತೆಗೆದವಳನ್ನ ನಾನು ನೋಡಿ ಮಾತಾಡಬೇಕು, ಕರೆಸಿ ಅಂತ ಬೇಗಂ ಸಾಹೇಬ್ರನ್ನ ಕೇಳ್ಕೊಳ್ಳೋ ಮನಸ್ಸು ಆಯಿತು. ಆದರೆ ಅವಳೇ ಹೌದೋ ಅಲ್ವೋ ಅನ್ನೋ ಅನುಮಾನ ಬಂತು ನನಗೆ. ಅವಳನ್ನು ಹೋಲು ಬೇರೆ ಹೆಂಗಸಾಗಿದ್ರೆ? ಆದರೆ ಮುಖದಲ್ಲಿ ಅಷ್ಟೊಂದು ಬಗೆಯ ಭಾವಗಳು ಅಲೆ ಅಲೆಯಾಗಿ ಎದ್ದು ಕಣ್ಣುಗಳಲ್ಲಿ ತುಂಬಿ ಹರಿದು ತುಟಿಗಳು ನಡುಗಿ ಯಾಕೆ ಓಡ್ ಹೋದ್ಲವಳು? ಜೌಹರ್ ಮಾಡ್ಕೊಂಡವಳು ಬದುಕುಳಿಯೋದು ಹೇಗೆ ಸಾಧ್ಯ? ಅವಳನ್ನು ಹೋಲೋ ಬೇರೊಬ್ಬಳನ್ನ ನಾನು ನೋಡಿ ಅವಳೇ ಅಂತ ನನ್ನ ಮನಸ್ಸು ಭ್ರಮಿಸ್ತಾ ಅಂತ ಅಂದ್ಕೊಂಡೆ. ಇನ್ನು ಸ್ವಲ್ಪ ಲಕ್ಷ್ಮೀ ಕತೆಗೆ ಬರೋಣ.
ಇಟ್ಟಿಗೆ ನಾಟಕಕ್ಕೆ ಹೋದ ನಂತರ 6 ತಿಂಗಳು ನಾನು ಬೆಂಗಳೂರಿಗೆ ಹೋಗಲಿಲ್ಲ. ಔರಂಗಜೇಬು ಅವನ ಹಿನ್ನೆಲೆಯ ಮೂಲ ಆಕರಗಳನ್ನು ಅಧ್ಯಯನ ಮಾಡದೆ ನನ್ನ ಕಾದಂಬರಿಯಲ್ಲಿ ವಾಸ್ತವ ಸತ್ಯವನ್ನು ಮೂಡಿಸೋದು ಸಾಧ್ಯನೇ ಇರಲಿಲ್ಲ. ಅದನ್ನೆಲ್ಲ ಓದುವಾಗ್ಲೇ ಮನಸ್ಸಿನಲ್ಲಿ ಮುನ್ನಡೆದ ಕಥೆಯನ್ನು ಬರೆದು ಒಂದು ನಿಲುಗಡೆಗೆ ಬಂದ ನಂತರ ನಾನು ಬೆಂಗಳೂರಿಗೆ ಹೋದೆ. ಅಮೀರನ ಮನಸ್ಸು ಎಷ್ಟರ ಇಳಿದಿರುತ್ತೆ ಅನ್ನೋ ನಿರೀಕ್ಷೆಯನ್ನು ನಾನು ಇಟ್ಕೊಂಡೇ ಇರಲಿಲ್ಲ. ಆದರೆ ಹೀಗೆ ಬಿಟ್ಟರೆ ಅವನ ಮನಸ್ಸು ಇನ್ನೂ ದೂರ ಆಗುತ್ತೆ ಅನ್ನೋ ಎಚ್ಚರಿಕೆನೂ ನನಗಿತ್ತು. ಜೊತೆಗೆ ಇನ್ನು 6-8 ತಿಂಗಳಲ್ಲಿ ನಾನೇ ಬೆಂಗಳೂರಿಗೆ ಹಿಂದಿರುಗಿ ಬರ್ತೀನಿ ಅಂತ ಸಮಾಧಾನ ಪಡಿಸುವಂತಹ ಸಂಭಾವತೆಯನ್ನು ಕೂಡ ಅದರಲ್ಲಿ ಸೇರಿದ್ವು. ಬೆಂಗಳೂರಿಗೆ ಹೋದರೂ ನರಸಾಪುರವನ್ನು, ಅದರಲ್ಲೂ ನಾನು ಹುಟ್ಟಿ ಬೆಳೆದ, ಅಪ್ಪ 28 ವರ್ಷ, ನಾನು 3.5 ವರ್ಷ ಅಧ್ಯಯನ ಮಾಡಿದ ಈ ಮನೆಯನ್ನು ಪೂರ್ತಿ ಬಿಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಮನಸ್ಸಿನಲ್ಲೇ ನಾನು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದೆ. ಇದು ನನ್ನ ಮನೆ, ನನ್ನ ಬೇರು ಅನ್ನೋ ಭಾವನೆ ನನ್ನಲ್ಲಿ ಗಟ್ಟಿಯಾಗಿ ಬೆಳ್ಕೊಂಡ್ಬಿಟ್ಟಿತ್ತು. ಬೆಂಗಳೂರಿಗೆ ಹೋದೆ. ಬೆಂಗಳೂರಲ್ಲಿ ಮನೆಯಲ್ಲಿ ಗೂಡಿಸಿ ಸಾರಿಸೋ ಅಂತ ಕೆಲಸದವಳಿದ್ಲು. ನಾನೇ ಕಷ್ಟ ಸುಖ ಮಾತಾಡಿದೆ. ಅಮೀನಾ ಬಾನು ಎಲ್ಲಿ, ನನಗೆ ಹಸುವಾಗಿದೆ, ನೀನೇ ಏನಾದರೂ ತಿಂಡಿ ಮಾಡಿಕೊಡ್ತೀಯಾ ಅಂತ ಕೇಳಿದೆ. ಇಲ್ಲಿ ಊಟ ತಿಂಡಿ ಮಾಡೋ ಯಾವ ಸಾಮಾನು ಇಲ್ಲ, ಸಾಹೇಬರು ಶಿವಾಜಿನಗರದಲ್ಲಿ ಇರ್ತಾರೆ, ಅವ್ರ ಮನೇಲಿರ್ತಾರೆ, ಶಿವಾಜಿನಗರಕ್ಕೆ ಬಂದು ಅಡುಗೆ ಮಾಡು ಅಂತ ಅವರೇನೋ ಕರೆದ್ರು. ತನಗೆ ದೂರ ಆಗುತ್ತೆ ಅಂತ ಹೇಳಿಬಿಟ್ಟು ಅಮೀನಾ ಬಾನು ಕೆಲಸ ಬಿಟ್ಲು. ನಾನು ಈ ಫ್ಲಾಟನ್ನು ಗೂಡಿಸಿ ಸಾರಿಸಿ ಮಾಡೋಕ್ಕೆ ಬಾಗಿಲು ತೆಗಿತೀನಿ, ಬಾಕಿ ಹಾಗೆ ಯಾರೂ ಇಲ್ಲಿ ಇರೋಲ್ಲ ಅಂತ ಅಂದ್ಲು. ನಾನು ಅವಳ ಮುಖ ನೋಡಿದೆ, ಉಳ್ದೇನಿದ್ದಿದ್ರು ಹೇಳು ಅನ್ನೋ ಹಾಗೆ. ಆದರೆ ಅವಳು ನನ್ನ ದೃಷ್ಟಿಯನ್ನು ತಪ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ಲು, ಆದರೆ ಸೋತ್ಲು. ಎಲ್ಲನೂ ಹೇಳಿಬಿಡು, ಯಾಕೆ ಮುಚ್ಚಿಡ್ತಾ ಇದೀಯಾ ಅಂತ ನಾನಂದೆ. ನನಗೆ ಯಾಕೆ ಯಜಮಾನಿಕೆ, ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಾನು ಹೇಳಿದ್ದನ್ನು ನೀವು ಸಾಹೇಬ್ರ ಕೈಲಿ ಹೇಳಲ್ಲ ಅಂತ ಆಣೆ ಹಾಕಿದ್ರೆ ಮಾತ್ರ ಹೇಳ್ತೀನಿ ಅಂತ ಕೊನೆಗೆ ಸೋತವಳಾಗೆ ಹೇಳಿದ್ಲು. ಆಯಿತು, ನಿನ್ನಾಣೆ ಹೇಳು ಅಂದೆ. ಆಗ ಅವಳಂದ್ಲು, ಸಾಹೇಬರು ಇನ್ನೊಂದು ನಿಕಾಹ್ ಮಾಡಿಕೊಂಡ್ರು, ಹುಡುಗಿ ಈ ಸ್ಕೂಲ್ನಲ್ಲಿ ಉರ್ದು ಟೀಚರ್ ಅಂತೆ, ಅವಳಪ್ಪ ಶಿವಾಜಿನಗರದ ಬಸ್ ಸ್ಟ್ಯಾಂಡ್ ಎದುರುಗಡೆ ಹಣ್ಣಿನ ಅಂಗಡಿ ಇಟ್ಟಿದ್ದಾರಂತೆ, ಅವಳಿಗೆ 25 ವಯಸ್ಸಂತೆ, ಅವರ ಮನೆ ಸಾಹೇಬರು ಶಿವಾಜಿನಗರದ ಕೇರಿಯವಳೆ ಅಂತೆ ಅವಳು ಅಂತೇಳಿ ಹೇಳ್ತಾಳೆ. ಒಳಗೆ ನಿಶಬ್ದ ಕವಿದು ನನ್ನ ತಲೆ ಸುತ್ತು ಬರೋ ಹಂಗಾಯ್ತು. ಮುಸ್ಲಿಂ ಗಂಡಸರೆಲ್ಲರನ್ನು ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿರೋ ಈ ಶರಿಯಾತ್ನ ಹಕ್ಕನ್ನ ಅಮೀರ್ ಬಳಸ್ಕೊಂಡಿದ್ದಾನೆ ಅಂತ ನನಗೆ ಸ್ಪಷ್ಟವಾಯಿತು. ತಂದೆ ತಾಯಿ ಸತ್ತ ಮೇಲೆ ಶಿವಾಜಿನಗರದ ಮನೆಯನ್ನ ಅವನು ಬಾಡಿಗೆ ಕೊಟ್ಟಿದ್ದ. ಮಲ್ಲೇಶ್ವರದ ಈ ಪ್ರದೇಶವೆಲ್ಲ ಹಿಂದೂಗಳು ವಾಸ ಇರುವಂತಹ ಜಾಗ, ವಿದ್ಯಾವಂತ ಜನ, ಬಹುತೇಕ ಹೆಂಗಸರು ಕೂಡ ಪದವೀಧರಿಯರೇ ಇರ್ತಾರೆ. ಚಲನಚಿತ್ರ ಕ್ಷೇತ್ರದವರಾಗಿದ್ದರಿಂದ ಅವನು ಮತ್ತು ನಾನು ಇಬ್ಬರೂ ಎಲ್ಲರಿಗೂ ಗೊತ್ತಿರೋರೇನೆ. ನಮ್ಮ ಫ್ಲಾಟಿನ ಸಂಕೀರ್ಣದ ಪ್ರತಿಯೊಬ್ಬ ಗಂಡಸು ಹೆಂಗಸು ಮಕ್ಕಳಿಗೂ ನಾವು ಪರಿಚಿತರೇ ಆಗಿದ್ವಿ. ಶರೀಯತ್ ಅಧಿಕಾರದ ಮೇಲೆ ಎರಡನೇ ಹೆಂಡತಿಯನ್ನ ಇಲ್ಲಿಗೆ ತಂದಿಡಕ್ಕೆ ಅವನಿಗೆ ನಾಚಿಕೆ ಆಗಿರಬಹುದು ಅಥವಾ ಭಯನೂ ಆಗಿರಬಹುದು ಅಂತ ನನಗನ್ನಿಸ್ತು. ಜೊತೆಗೆ ನಾನೀಗ ಪರಿತ್ಯಕ್ತಳು ಅನ್ನೋ ಭಾವನೆ ಕೂಡ ಕವಿತಾ ಹೋಯಿತು.
ನಾನು ಸುಮ್ಮನೆ ಬೆತ್ತದ ಕುರ್ಚಿ ಮೇಲೆ ಕೂತಿದ್ದೆ. ಕೆಲಸದವಳು ಬಂದ್ಲು. ನಾನು ಇನ್ನೊಂದು ಮನೆ ಕೆಲಸಕ್ಕೆ ಹೋಗಬೇಕು ಅಂತ ಅಂದ್ಲು. ನಾನು ಎದ್ದು ಹೊರಗಡೆಗೆ ಬಂದೆ. ಈಗಲೇ ಶಿವಾಜಿನಗರದ ಆ ಮನೆಗೆ ಹೋಗ್ಬಿಟ್ಟು ಅವನ ಶರ್ಟಿನ ಕಾಲರ್ ಹಿಡಿದು ಕೇಳ್ಬಿಡ್ಬೇಕು ಅನ್ನೋ ಯೋಚನೆನೂ ಬಂತು. ಆದರೆ ಏನಂತ ಕೇಳಬೇಕು ಅನ್ನೋದು ಸ್ಪಷ್ಟ ಆಗಲಿಲ್ಲ. ಏನು ಕೇಳಿದ್ರು ಅವನ ಉತ್ತರ ಏನು ಅನ್ನೋದು ನನಗೆ ಗೊತ್ತಿದೆ ಅನ್ನೋ ಅರಿವು ಕೂಡ ನನಗಿತ್ತು. ಆದರೂ ಕೂಡ ಫೋನ್ನಲ್ಲಾದರೂ ಕೇಳಿ ದಬಾಯಿಸ್ಬೇಕು ಅನ್ನೋ ಆಲೋಚನೆ ನನಗೆ ಬಂತು. ಡೈರೆಕ್ಟರಿಯಲ್ಲಿ ನಂಬರ್ ಹುಡುಕದೆ, ಬೂತಿಂದ ಫೋನ್ ಮಾಡಿದೆ. ಅವನೇ ಸಿಕ್ಕದ. ಅಮೀರ್ ಅಂದೆ. ಗೊತ್ತಾಯ್ತು ಅಂದ ಅವನು. ನೀನು ಇನ್ನೊಂದು ನಿಕಾಹ್ ಮಾಡ್ಕೊಂಟಿಯಂತೆ, ನಿಜವಾ ಅಂತ ಕೇಳಿದೆ. ಅವನು ಉತ್ತರಿಸಲಿಲ್ಲ. ಬಹುಶಃ ತಕ್ಷಣ ಉತ್ತರ ಹೊಳಿಲಿಲ್ವೇನೋ ಅನ್ನಿಸ್ತು. ನಾನು ಮತ್ತೆ ಕೇಳಿದೆ, ನೀನು ಇನ್ನೊಂದು ನಿಕಾಹ್ ಮಾಡ್ಕೊಂಡಿ ಅಂತೆ, ನಿಜವಾ ಅಂದೆ. ಅವನು, ನಿನಗೆ ನಾನು ತಲಾಕ್ ಹೇಳಿಲ್ಲ ಅಂದ. ಅಂದರೆ ಏನು ಈ ಮಾತಿನ ಅರ್ಥ? ನಿನ್ನನ್ನೇನು ಕೈ ಬಿಟ್ಟಿಲ್ಲ ಅಂತಲ? ಇನ್ನೂ ಇಬ್ಬರನ್ನ ಮಾಡ್ಕೊಳ್ಳೋ ಹಕ್ಕು ನನಗಿದೆ ಅಂತಲ? ನಾನು ಎರಡನೇ ನಿಕಾಹ್ ಮಾಡ್ಕೊಳ್ಳೋಕ್ಕೆ ನೀನು ಕೇಳೋ ಅಗತ್ಯ ಇಲ್ಲ ಅಂತಲ್ಲ? ಯಾವ ಕ್ಷಣದಲ್ಲಿ ಬೇಕಾದರೂ ನಾನು ನಿನಗೆ ತಲಾಕ್ ಹೇಳಬಲ್ಲೆ ಅಂತಲ? ಈಗ ಏನು ತೋಚಿದೆ, ನಾನು ನಿರುತ್ತರಳಾದೆ. ನಾನೇ ತಪ್ಪಿತಸ್ಥೆ ಅಂತ ಅವನು ಸೂಚನೆ ಮಾಡ್ತಾ ಇದ್ದಾನ ಅಂತ ನನಗನ್ನಿಸ್ತು. ಅಷ್ಟರಲ್ಲಿ ಅವನ ಫೋನ್ ಕೆಳಗಿಟ್ಟು ಸದ್ದು ಕೇಳಿಸ್ತು. ಈಗ ಮತ್ತೆ ಔರಂಗಜೇಬ್ ಕತೆಗೆ ಹೋಗೋಣ. ಶಬಾನಾ ಬೇಗಂ ಸಾಹೇಬ್ ಅವರನ್ನ ಏನು ವಿಚಾರಿಸ್ಲಿಲ್ಲ, ಏನು ಕೇಳ್ದೇನೆ ಕುದುರೆ ಹತ್ತಿ ಹಿಂದಿರುಗಿದೆ. ಅವಳು ಜೌಹರ್ ಮಾಡ್ಕೊಳಕ್ ಮೊದಲೇ ಸೆರೆ ಸಿಕ್ಕದ್ಲಾ? ಹಾಗೇನಾದ್ರೂ ಆಗಿದ್ರೆ ನನ್ನ ಅಕ್ಕ, ತಾಯಿ, ಅಜ್ಜಿಯವ್ರನ್ನು ಕೂಡ ಹೀಗೆ ಸೆರೆ ಹಿಡಿದು ಗುಲಾಮಿಯರನ್ನಾಗಿ ಮಾಡಿ ಯಾರ್ಯಾರ ಮನೆಯಲ್ಲನ್ನಾಗ್ಲಿ ಜೀತದ ಅಥವಾ ಬರೀ ಜೀತದ ಅಲ್ಲ ಪಶುಗಳ ಹಾಗೆ ಅಂತ ಯೋಚನೆ ಮಾಡಿದೆ. ಅದನ್ನು ಕಲ್ಪನೆಯಲ್ಲಿ ಆಗಲಿ ಮಾತಿನಲ್ಲಾಗಲಿ ಆಕಾರಗೊಳಿಸೋಕ್ಕೆ ನನಗೆ ಅಸಹ್ಯ ಆಯಿತು. ಅವರ ಜೌಹರ್ ಪೂರ್ಣ ಆಯ್ತಾ ಇಲ್ವಾ ಅನ್ನೋದನ್ನು ತಿಳಿದೆ ಅಥವಾ ತಿಳಿಯೋ ಬಗೆ ಆದರೂ ಏನಿತ್ತು ಅನ್ನಿಸ್ತು. ಪೂರ್ಣ ಆಯಿತು ಅಂತ ಗ್ರಹಿಕೆಯಲ್ಲಿ ಮನಸ್ಸು ಸ್ಪಷ್ಟ ಮಾಡಿಕೊಂಡಿದ್ದೆ, ಸ್ವಸ್ಥವಾಗಿದ್ದೆ. ಈಗ ನನ್ನ ಮೇಲೆ ನನಗೆ ಜಿಗುಪ್ಸೆ ಉಂಟಾಯಿತು. ಈಗಲೂ ಕೂಡ ಪತ್ತೆ ಮಾಡೋಕ್ಕೆ ಸಾಧ್ಯನಾ? ಉದಯಪುರಿ ಮಹಲ್ರನ್ನ ಕೇಳಿಕೊಂಡು ಏನಾದರೂ ಒಂದು ನೆಪ ಹೇಳಿ ದೇವಗಡಕ್ಕೆ ಹೋಗಿ ವಿಚಾರಿಸ್ಲಾ ಅನ್ನಿಸ್ತು. ಅಥವಾ ಸಾಮ್ರಾಜ್ಯದ ಎಲ್ಲ ಕಡೆಯಿಂದಲೂ ಬರೋ ವರದಿಗಳನ್ನ ದಾಖಲಿಸೋ ಕಚೇರಿಯಲ್ಲೇ ಇದ್ದಾರೆ ನನ್ನ ಗುರುಗಳು ಹಮ್ದುಲ್ಲಾ, ಅವರನ್ನ ಕೇಳಿದ್ರೆ ಅಂತಲೂ ಬಂತು. ಹಮ್ದುಲ್ಲಾ ಅವ್ರಿಗೆ ಗೊತ್ತಿದ್ದೇ ಇರುತ್ತೆ. ಗೊತ್ತಿಲ್ಲದಿದ್ರೆ ಅವರು ದಾಖಲೆಯನ್ನ ನೋಡಿ ಹೇಳ್ತಾರೆ. ದಾಖಲೆಯಲ್ಲಿ ಇಲ್ಲದೆ ಇದ್ದಿದ್ರೆ ರಾಜ್ಪಠಾಣದ ಸುಬಹಕ್ಕೆ ಬರೆದು ತರಿಸ್ಕೋಬಹುದು ಅನ್ನೋ ಒಂದು ದಾರಿ ನನಗೆ ಹೊಳೆಯಿತು. ಆದರೆ ಇಷ್ಟು ವರ್ಷ ನಾನು ಯಾಕೆ ಈ ವಿಷಯ ಆಲೋಚನೆ ಮಾಡಲಿಲ್ಲ? ಹೆಂಗಸರೆಲ್ಲ ಜೌಹರ್ ಮಾಡಿಕೊಂಡು ಗಂಡಸರೆಲ್ಲ ಕಾದಾಡ್ತಾ ಸತ್ತು ಹೋಗಿರ್ತಾರೆ ಅನ್ನೋ ಗ್ರಹಿಕೆ ತುಂಬ್ಕೊಂಡ್ಬಿಟ್ಟಿತ್ತಲ್ಲ ನನ್ನ ಮನಸ್ಸಿನಲ್ಲಿ. ಅದನ್ನು ಕೆದಕಕ್ಕೆ ಹೋದರೆ ಉಂಟಾಗೋ ಕಸಿವಿಸಿ ತಳಮಳಗಳನ್ನು ತಡ್ಕೊಳ್ಳೋ ಶಕ್ತಿ ನನಗಿರ್ಲಿಲ್ವಾ ಅನ್ನಿಸ್ತು.
ಆ ದಿನದಿಂದ ಮನಸ್ಸು ಮತ್ತೆ ಕೆಳಕ್ಕೆ ಜಗತಾ ಇತ್ತು, ಒಳಕ್ಕೆ ಸರಿತಾ ಇತ್ತು. ಯಾವುದ್ರಲ್ಲೂ ಆಸಕ್ತಿನೇ ಇರಲಿಲ್ಲ. ಊಟ ಸೇರದು, ನಿದ್ದೆ ಬಾರದು. ಈ ಸಂಗತಿಯನ್ನ ಹಮ್ದುಲ್ಲಾಹ್ ಅವರ ಕೈಲಿ ಹೇಳಕ್ಕೂ ಕೂಡ ಮನಸ್ಸಾಗ್ಲಿಲ್ಲ. ಶಬಾನಾ ಬೇಗಂ ಮರುದಿನ ಬಂದ್ರು. ರಾತ್ರಿ ಇಲ್ಲೇ ಇದ್ದು ಅದರ ಮರುದಿನ ಹಿಂದಿರುಗಿದ್ರು. ನನ್ನ ಕಡೆ ನೋಡಿ ಕೃಪೆಯ ಮುಗುಳ್ನಗೆಯನ್ನು ನಕ್ಕರು. ಅವರನ್ನ ಅವಳ ಬಗ್ಗೆ ಅಲ್ಲೇ ವಿಚಾರಿಸೋ ಮನಸ್ಸಾಯಿತು. ಆದ್ರೆ ಅದನ್ನ ಅದ್ಮಿಟ್ಕೊಂಡೆ. ಏಕೆಂದ್ರೆ ಅದ್ಮಿಟ್ಕೊಳ್ಳೋದೇ ಗುಲಾಮ್ಗಿರಿಯ ಮೊದಲ ನಿಯಮ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಹೀಗೇನೆ 2 ವಾರ ಕಳೆದೇ ಹೋಯ್ತು. ಒಂದು ದಿವಸ ಬೆಳಗ್ಗೆ ನನ್ನ ಒಡತಿ ಉದಯಪುರಿ ಮಹಲ್ ಅವರು ನನಗೆ ಹೇಳಿ ಕಳಿಸಿ ಆದೇಶ ಕೊಟ್ಟರು, ನಿನ್ನ ಕೈಲಿ ಒಂದು ಆಭರಣವನ್ನು ಕೊಡ್ತೀನಿ, ಕುದುರೆ ಹತ್ತಿ ಹೋಗಿ ಜೋಪಾನವಾಗಿ ಶಬಾನಾ ಬೇಗಮರಿಗೆ ತಲುಪಿಸ್ ಬರಬೇಕು ನೀನು, ಇದು ಅವ್ರದ್ದು. ಆ ದಿನ ಅವ್ರು ಬಂದಾಗ ಅವ್ರ ಕುತ್ತಿಗೆಯಲ್ಲಿ ಧರಿಸ್ಕೊಂಡಿದ್ರು. ಅದರಂಥದ್ದೇ ಇನ್ನೊಂದನ್ನ ಮಾಡಿಸ್ಕೊಳ್ಳೋ ಆಸೆ ನನಗಾಯ್ತು. ಅಕ್ಸಾಲಿಗೆ ತೋರಿಸಿ ಅಚ್ಚು ತೆಗೆದುಕೊಳ್ಳೋಕೆ ಅಂತ ಇಸ್ಕೊಂಡಿದ್ದೆ. ಅವರೇನು ಅದನ್ನು ನಮಗೆ ಕಾಣಿಕೆಯಾಗಿ ಕೊಡೋಕ್ಕೆ ಮುಂದಾಗಿದ್ರು. ಆದರೆ ಸ್ವೀಕರಿಸೋದು ನಮ್ಗೆ ಘನತೆ ಅಲ್ವಲ್ವಾ? ಜನಾನಾದ ಅಕ್ಸಾಲಿ ಇಂಥದೇ ಪದಕದ ಸರ ಮಾಡಿಕೊಟ್ಟಿದ್ದಾನೆ ಅಂತ ಮಾತ್ರ ನೀನು ಹೇಳು ಅಂತ ಹೇಳ್ಬಿಟ್ಟು ಮಹಲ್ ನನಗೆ ಬಹಳ ನಂಬಿಕೆ ಕೆಲಸವನ್ನ ವಹಿಸಿದ್ರು. ನಂಬಿಕೆಯ ಮಾತನ್ನು ಕೂಡ ನನ್ನೊಡನೆ ಆಡಿದ್ದಾರೆ ಅಂತ ಅನಿಸಿ ನನಗೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ಕುದುರೆ ಹತ್ತಿ ಹೋಗುವಾಗ ಒಂದು ಆಲೋಚನೆ ನನಗೆ ಬಂತು. ಮಹಲ್ರ ಆಭರಣದ ಮಾತನ್ನು ಹೇಳುವಾಗ ಬೇಗಂ ಜೊತೆಗೆ ಸ್ವಲ್ಪ ವಿಶ್ವಾಸವನ್ನು ಸಂಪಾದಿಸಿ ಆನಂತರ ಅವಳ ಬಗ್ಗೆ ಕೇಳಬೇಕು, ಅವಳನ್ನು ಪ್ರತ್ಯೇಕವಾಗಿ ಭೇಟಿ ಮಾಡೋ ಅವಕಾಶ ಕೊಡ್ತೀರಾ ಅಂತ ಪ್ರಾರ್ಥನೆ ಮಾಡಬೇಕು. ಇನ್ನು ಇವತ್ತು ಈ ಕೆಲಸ ಮಾಡದೇ ಇದ್ರೆ ಈ ಥರದ ಅವಕಾಶ ನನಗೆ ಮತ್ತೆ ಒದಗೋದಿಲ್ಲ ಅಂತ ಕೂಡ ನಾನು ನಿಶ್ಚಯ ಮಾಡಿಕೊಂಡೆ. ಅವ್ರ ಮನೆಗೆ ಬಂದೆ. ಶಬಾನಾ ಬೇಗಂ ನನ್ನನ್ನು ಬಹಳ ಆದರದಿಂದ ಬರಮಾಡಿಕೊಂಡ್ರು. ಆಭರಣವನ್ನು ನೋಡಿ ಸಂತೋಷನೂ ಪಟ್ಟರು. ಹಿಂತಿರುಗಿಸೋ ಅಗತ್ಯ ಏನಿತ್ತು? ಮಹಲ್ ಅವ್ರಿಗೆ ಇದನ್ನ ಕಾಣಿಕೆ ಅಂತಲೇ ನಾನು ಕೊಟ್ಟಿದ್ದೆ. ಆದರೂ ಅವ್ರ ತೀರ್ಮಾನಕ್ಕೆ ಎದುರು ಹೇಳೋ ಅಧಿಕಾರ ಈ ಗುಲಾಮಳಿಗೆ ಇಲ್ಲ ಅಂತ ಹೇಳಿದೆ ಅಂತ ಅವ್ರಿಗೆ ಅರಿಕೆ ಮಾಡಿ ಅಂತ ಅಂದರು. ಇಂತಹ ಆಭರಣವನ್ನು ಸಂಗಡ ಕಳಿಸಿರೋದ್ರಿಂದ ನಾನು ಮಹಲ್ರ ಆಪ್ತ ಅಂತ ಅವ್ರಿಗೆ ಅರ್ಥ ಆಗಿದೆ ಅಂತ ನನಗನ್ನಿಸ್ತು. ನಾನು ವಿಷಯ ಎತ್ತಕ್ಕೆ ಮುಂಚೆನೆ ಅವರೇ ಹೇಳಿದ್ರು, ನಿಮಗೆ ಸುದ್ದಿ ಮುಟ್ಟಿಸ್ಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ, ಆದರೆ ಮುಟ್ಟಿಸಬಹುದೋ ಬಾರದೋ ಅನ್ನೋ ಒಂದು ಸೂಕ್ಷ್ಮದಲ್ಲಿ 4 ದಿನ ಕಳೀತು. ಮಹಲ್ರೇ ನಿಮ್ಮನ್ನು ಕಳಿಸಿದ್ದು ಅಲ್ಲಾಹ್ನ ಕೃಪೆ ಆಯಿತು. ನಮ್ಮಲ್ಲಿ ಗುಲಾಮಳಾಗಿರುವ ತಬಸ್ಸುಮ್ ನಿಮ್ಮ ಹೆಂಡತಿ ಆಗಿದ್ಲಂತೆ. ಮೊದಲು ಅವಳು ಏನಾಗಿದ್ಲು ಎಂತಾಗಿದ್ಲು ನನಗೇನೂ ಗೊತ್ತಿಲ್ಲ. ನಮ್ಮ ಖಾನ್ ಸಾಹೇಬರು ಅವಳನ್ನ ಕೊಂಡು ಕರ್ಕೊಂಡ್ಬಂದಾಗ 6 ತಿಂಗಳ ಮಗುವಿನ ತಾಯಿಯಾಗಿದ್ಲವಳು. ಯಾರನ್ನು ಕೊಳ್ಳೋದು, ಯಾರನ್ನು ಮಾರೋದು, ಅದು ಹೆಣ್ಣು ಗುಲಾಮರನ್ನ. ನಮಗೇನಾದ್ರು ಸ್ವತಂತ್ರ ಇದೆಯಾ?
ಜನಾನದ ಸೇವಿಕೆ ಅಂತ ಅಂದ್ರು. ತಂದು 2 ವರ್ಷದ ಮೇಲೆ ಒಂದು ಹೆಣ್ಣು ಮಗುವನ್ನ ಹೆತ್ಲು. ಈಗೊಂದು ಗಂಡು ಮಗು, 6-7 ತಿಂಗಳಾಗಿರ್ಬಹುದು. ಎಷ್ಟು ತಿಂಗಳಾದ್ರೆ ನನಗೇನು ಸಹಿಸ್ಕೊಳ್ಳಬೇಕಲ್ಲ. ಅವತ್ತು ನೀವು ಬಂದ್ರಲ್ಲ, ಮಹಲ್ರು ಕರೆ ಕಳಿಸಿದ್ದಾರೆ ಅಂತ ಹೇಳೋಕೆ ಅವಳೇ ಮೊದಲು ಬಾಗಿಲು ತೆಗೆದ್ಲಂತೆ. ಹೊರಗ್ನವರು ಬಂದ್ರೆ ಗುಲಾಮ ಹೆಂಗಸರು ಬಾಗಿಲು ತೆಗಿಬಹುದು, ಗೌರವಾನ್ವಿತ ಮಹಿಳೆಯರು ಆ ಕಡೆ ಹೆಜ್ಜೆ ಇಡೋದು ಸಾಧ್ಯ ಇಲ್ಲ ಅನ್ನೋದು ಜನಾನದಲ್ಲಿ ಕೆಲಸ ಮಾಡಿರೋ ನಿಮ್ಗಾಗ್ಲೇ ಗೊತ್ತಿರಬಹುದಲ್ವಾ. ಆವತ್ತು ನಿಮ್ಮನ್ನು ನೋಡಿದವಳು ಗಾಬರಿಯಿಂದ ಒಳಗೆ ಓಡ್ ಬಂದ್ಬಿಟ್ಲಂತೆ. ತಾನೇನೋ ತಪ್ಪು ಮಾಡ್ಬಿಟ್ಟಿದ್ದೀನಿ, ತನ್ನ ಗಂಡನಿಗೆ ತನ್ನ ತಪ್ಪು ಗೊತ್ತಾಗ್ಬಿಡುತ್ತೆ ಅನ್ನೋ ಅಂಜಿಕೆಯಿಂದ ನಡಗ್ಬಿಟ್ಲಂತೆ. ಮಹಲ್ರ ದರ್ಶನವನ್ನ ಪಡೆದು ನಾನು ಹಿಂತಿರುಗೋ ಹೊತ್ತಿಗೆ ಅವಳಿಗೆ ಅಂಜಿಕೆಯ ಕಾಯಿಲೆ ಶುರು ಆಗ್ಬಿಟ್ಟಿತ್ತು. ನನಗಿವೇನು ಗೊತ್ತಿಲ್ಲ. ಎಷ್ಟೋ ಗುಲಾಮ ಹೆಂಗಸರಿರ್ತಾರೆ, ಅವರೆಲ್ಲರಿಗೂ ಏನೇನಾಗಿದೆ ಅಂತ ನಾವು ವಿಚಾರಿಸೋಕ್ಕೆ ಸಾಧ್ಯವಾ? ಒಂದು 4 ದಿನದ ಹಿಂದೆ ಅವಳು ಹೋಗಿ ನಮ್ಮ ಮಹಲ್ನ ಹಿಂಬದಿಯಲ್ಲಿರುವ ಬಾವಿಗೆ ಧುಮುಕು ಬಿಟ್ಟಿದ್ದಾಳೆ ಅನ್ನೋ ಮಾತು ಕೇಳಿದ ತಕ್ಷಣ ನನಗೆ ಉಸಿರು ಕಟ್ಟದಂಗೆ ಆಗೋಗ್ಬಿಡ್ತು. ತೋಟದಲ್ಲಿ ಅಗತೆ ಮಾಡ್ತಿದ್ದ ನಮ್ಮ ಜನಾನದ ಹಿಜಡ ಇದನ್ನು ನೋಡ್ದವನೆ ಓಡ್ ಹೋಗಿ ಬಾವಿಗೆ ಧುಮುಕಿ ಬಾವಿ ಕಲ್ಲುಗಳಿಗೆ ಅಡ್ಡಕಾಲು ಕೊಟ್ಟು ಅವಳ ಜುಟ್ಟು ಹಿಡಿದು ತಡೆದ. ನನ್ನನ್ನು ಬಿಡು, ನನ್ನನ್ನು ಸಾಯೋದನ್ನು ತಡೆಯೋ ಅಧಿಕಾರ ಯಾರಿಗೂ ಇಲ್ಲ ಅಂತೆಲ್ಲ ಅವಳು ಕೊಸರಾಡಿದ್ಲು. ಆದರೆ ಅವನು ಬಿಡಲಿಲ್ಲ. ಅವನು ಬಾವಿಗೆ ಓಡಿದ್ದನ್ನು ನೋಡಿ ಒಬ್ಬ ಗುಲಾಮಳು ಕೂಡ ಅಲ್ಲಿಗೆ ಓಡ್ ಬಂದಿದ್ಲು. ಅವಳು ಕಿರಿಚಿಕೊಂಡಿದ್ದನ್ನು ನೋಡಿ ಇನ್ನೂ 3 ಜನ ಹೋದ್ರು. ಒಟ್ಟಿನಲ್ಲಿ ತಬಸ್ಸುಮಳನ್ನ ಮೇಲೆ ಎಳೆದು ತಗೊಂಬಂದ್ರು. ಹೊಟ್ಟೆ ಒಳಗಡೆ ಹೆಚ್ಚೇನು ನೀರು ಹೋಗಿರ್ಲಿಲ್ಲ. ಹೋಗಿದ್ದನ್ನ ವಾಂತಿ ಮಾಡಿಸಿ ತೆಗೆದ್ರು. ನನಗೆ ಸುದ್ದಿ ತಿಳಿದಿದ್ದು ಇದೆಲ್ಲ ಆದ್ಮೇಲೆ ಅಂತ ಹೇಳಿದ್ರು. ನನಗೆ ತಕ್ಷಣ ಯಾವ ಮಾತಾಡೋದು ಅಂತಲೂ ತಿಳಿಲಿಲ್ಲ, ಮೌನಿ ಆಗ್ಬಿಟ್ಟೆ. ಸ್ವಲ್ಪ ಹೊತ್ತಿನ ನಂತರ ನಾನು ಅವಳನ್ನು ನೋಡಬಹುದಾ, ಪ್ರತ್ಯೇಕವಾಗಿ ಅವಳ ಕೈಲೊಂದೆರಡು ಮಾತಾಡಬಹುದಾ ಅಂತ ಕೇಳಿದೆ. ಆಯಿತು, ನಾನು ವ್ಯವಸ್ಥೆ ಮಾಡಿಸ್ತೀನಿ, ಇಲ್ಲೇ ಇರಿ ಅಂತ ಹೇಳ್ಬಿಟ್ಟು ಬೇಗಂ ಒಳಗಡೆ ಹೋದರು. ಸ್ವಲ್ಪ ಹೊತ್ತಿನ ಮೇಲೆ ಸುಮಾರು ಒಂದು 50 ವರ್ಷದ ಒಬ್ಬ ಹೆಣ್ಣಾಳು ಬಂದ್ಲು. ಮಹಲ್ನ ಬಲಬದಿಗೆ ದನದ ಕೊಟ್ಟಿಗೆ ಇದೆ, ತೋರಿಸ್ತೀನಿ ಬನ್ನಿ, ನೀವು ಅಲ್ಲಿದ್ರೆ ತಬಸ್ಸುಮ್ ಬರ್ತಾಳೆ ಅಂತ ಅಂದರು. ನಾನು ಆಕೆಯನ್ನು ಅನುಸರಿಸಿದೆ. ಸಾಲಿಗೆ ಕಟ್ಟಿದ ಹಸುಗಳು ಬಾನಿಯಲ್ಲಿ ಹಿಂಡಿ ತಿಂತಾ ಇದ್ವು. ಹೆಚ್ಚು ಹಾಲು ಕೊಡ್ಲಿ ಅಂದ್ಬಿಟ್ಟು ಹಿಂಡಿ ತಿನ್ನಿಸ್ತಿದ್ರು ಅಥವಾ ಕಡಿದು ಮಾಂಸ ಮಾಡಕ್ಕೆ ಅಂತ ಕೊಬ್ಬಿಸ್ತಿದ್ರು ಗೊತ್ತಾಗ್ಲಿಲ್ಲ ನನಗೆ. ಕರುಗಳನ್ನ ಬೇರೆ ಕಡೆ ಕೂಡ ಹಾಕಿದ್ರು ಹಾಕಿರಬಹುದು ಅಂದ್ಕೊಳ್ತಿರುವಾಗ್ಲೇನೆ ಕತ್ತು ಬಗ್ಗಿಸಿ ನಿಧಾನವಾಗಿ ಹೆಜ್ಜೆಯನ್ನು ಇಟ್ಕೊಂತ ಲೆಹಂಗಾ ಅಂಗಿಯ ತೊಟ್ಟು ತಲೆಯನ್ನು ದುಪ್ಪಟದಿಂದ ಮುಚ್ಚಿಕೊಂಡಿದ್ದ ಶ್ಯಾಮಲೆ, ಅಂದ್ರೆ ನನ್ನ ಶ್ಯಾಮಲೆ, ನನ್ನ ಹೆಂಡತಿಯಾಗಿದ್ದ ಶ್ಯಾಮಲೆ ಅಲ್ಲಿಗೆ ಬಂದ್ಲು. ಹತ್ರ ಬಂದ್ರು ಕೂಡ ಅವಳು ಕತ್ತೆತ್ತಿ ನನ್ನನ್ನು ನೋಡಲಿಲ್ಲ. ಆತ್ಮಹತ್ಯೆಗೆ ಯತ್ನಿಸಿ ವಿಫಲಳಾದ ಕಪ್ಪು ಭಾರ ಅವಳ ಮುಖವನ್ನ ಜಗ್ಗು ಅಂತ ಇತ್ತು. ನನಗೂ ಮಾತನ್ನ ಆರಂಭಿಸೋದು ತಿಳಿಲಿಲ್ಲ. ಅವಳನ್ನು ಹೇಗೆ ವಿಚಾರಿಸಿದ್ರು ನೋವಾಗುತ್ತೆ ಅನ್ನೋದು ನನಗೆ ಗೊತ್ತಿತ್ತು. ಹಾಗಾಗಿ ನನ್ನದನ್ನ ಹೇಳ್ಕೊಳ್ಳೋ ಮುಖಾಂತರ ಮಾತನ್ನು ಶುರು ಮಾಡಿದೆ.
ನೋಡು, ವಿಷ್ಣು ಮಂದಿರದ ರಕ್ಷಣೆಗೆ ನನ್ನನ್ನು ನೇಮಿಸಿದ್ರು. ನಾನು ನಿರ್ಮಿಸಿದ ವ್ಯೂಹವನ್ನು ಒಡೆದು ಅವರು ಸೆರೆ ಹಿಡಿದ್ರು. ಆತ್ಮಹತ್ಯೆಗೂ ವ್ಯವಧಾನವೇ ಇಲ್ಲದಿರುವಷ್ಟು ವೇಗದಲ್ಲಿ ನನ್ನನ್ನು ಸೆರೆ ಹಿಡಿದ್ರು. ನನ್ನ ಎದುರಿಗೇನೆ ವಿಗ್ರಹವನ್ನು ಕಿತ್ಕೊಂಡ್ಬಂದು ಅಂಗಾತ ಹಾಕಿ ಅದರ ಮೂಗು ಕೈಗಳನ್ನು ಒಡೆದು ಅದನ್ನು ತುಳಿದು ಅದರ ಮೇಲೆ ನಿಂತ್ಕೊಂಡ್ರು. ಸೆರೆ ಸಿಕ್ಕಿದ ನನ್ನನ್ನು ಒಬ್ಬ ಮನ್ಸದ್ದಾರ್ ಹೆಣ್ಣಿನ ಥರ ಉಪಯೋಗಿಸ್ಕೊಂಡ. ತನ್ನ ಸ್ನೇಹಿತರಿಗೂ ಕೂಡ ಉಪಯೋಗಿಸೋಕ್ಕೆ ಬಿಟ್ಟ. ಆಮೇಲೆ ಇನ್ನೊಬ್ಬ ಅಮೀರ ನನ್ನನ್ನು 1,000 ರೂಪಾಯಿಗೆ ಕೊಂಡ್ಕೊಂಡ, ನನ್ನ ಬೀಜವನ್ನು ಒಡೆದ, ಹಿಜಡ ಮಾಡ್ದ, ಜನಾನಾದ ಸೇವೆಗೆ ಹಾಕ್ಕೊಂಡ. ಆಮೇಲೆ ಅವನ ಬೇಗಂ ನನ್ನನ್ನು ಔರಂಗಜೇಬ್ ಬಾದ್ಶಾಹರ ಬೇಗಂ ಉದಯಪುರಿ ಮಹಲ್ಗೆ ಕಾಣಿಕೆಯಾಗಿ ಕೊಟ್ಟರು. ಈಗ ಅಲ್ಲಿ ಗುಲಾಮ್ನಾಗಿದ್ದೀನಿ ಅಂತ ಹೇಳಿದೆ. ನನ್ನ ಮಾತು ಕೇಳುವಾಗ ಅವಳ ಮುಖ ಕಲ್ಲಿನ ಹಾಗೆ ಕಲಾಹೀನವಾಗಿತ್ತು, ಭಾವಹೀನವಾಗಿತ್ತು. ನಾನು ಕೊನೆ ವಾಕ್ಯ ಮುಗಿಸಿದ ನಂತರ ಅವಳು ಸ್ವಲ್ಪ ಕತ್ತೆತ್ತಿ ನನ್ನ ಮುಖವನ್ನು ನೋಡಿದ್ಲು. ನೋಡ್ತಾ ನೋಡ್ತಾ ಅವಳ ಕಣ್ಣುಗಳು ತುಂಬ ಬಂದ್ವು. ಈಗ ನಾನು ಕೂಡ ನಿರ್ಭಾವುಕತೆಯಿಂದ ಅವಳನ್ನ ನೋಡ್ತಾ ಇದ್ದೆ. ನಿಮ್ಮ ಹತ್ರ ಬಾಕು ಇತ್ತಲ್ವಾ, ಅವರು ಸೆರೆ ಹಿಡಿಯೋಕ್ ಮುಂಚೆ ಅದನ್ನ ಯಾಕೆ ಹೊಟ್ಟೆಗೆ ಹಾಕಿ ಸೀಳ್ಕೊಳ್ಳಿಲ್ಲ ನೀವು ಅಂದ್ಲು. ಈ ಪ್ರಶ್ನೆಯನ್ನು ನಾನು ನಿರೀಕ್ಷಣೆ ಮಾಡಿರಲಿಲ್ಲ. ನನ್ನನ್ನು ಭರ್ತ್ಸನೆ ಮಾಡಲಿಕ್ಕೆ ಅಂತಲೇ ಹೇಳ್ತಾ ಇದ್ದಾಳೆ ಅಂತ ಅರ್ಥ ಆಯಿತು. ಹೌದಲ್ವಾ, ನಾನು ಯಾಕೆ ಹಾಗೆ ಮಾಡಲಿಲ್ಲ? ಬಾಕು ಇದ್ದದ್ದು ಕೈ ಕೈ ಮಿಲಾಯಿಸೋ ಇದ್ದ ಬಂದರೆ ಅಂತ ಸಂದರ್ಭ ಬಂದರೆ ಅನ್ನೋ ತಂತ್ರದಿಂದ ಶರಣಾಗದೆ ಆತ್ಮಹತ್ಯೆ ಮಾಡ್ಕೊಳ್ಬಹುದು ಅನ್ನೋ ಒಂದು ಗ್ರಹಿಕೆ ನನಗೆ ಬರಲೇ ಇಲ್ವಲ್ಲ. ಸೆರೆ ಸಿಕ್ಕಿದ್ರೆ ಈ ಥರದ ಗತಿ ಬರುತ್ತೆ ಅನ್ನೋ ತಿಳುವಳಿಕೆನೂ ನನಗಿರ್ಲಿಲ್ವಾ? ಇತ್ತು. ಆದರೂ ಅವತ್ತು ಯಾಕೆ ಅದು ಹೊಳಿಲಿಲ್ಲ? ಬಹುಶಃ ಸಾವಿನ ಭಯ ಇರಬಹುದು, ಅಥವಾ ನನಗೆ ನಾನೇ ಬಾಕು ಹಾಕ್ಕೊಳ್ಳೋ ಧೃತಿಯ ಅಭಾವ, ಅಥವಾ ಎಂತಹ ಹೀನ ಹೇಸಿಗೆ ಆದರೂ ಭರವಸೆಯ ಬೇರಿನ ರೂಪದಲ್ಲಿ ಹುದುಗಿರುವಂತಹ ಜೀವನ ಪ್ರೀತಿನ ಏನೂ ಗೊತ್ತಿಲ್ಲ. ಘಟನೆ ನಡೆದ ವೇಗದಲ್ಲೇ ಇವೆಲ್ಲ ಆಲೋಚನೆ ವಿಶ್ಲೇಷಣೆಗಳು ನಡೆಯೋಕ್ಕೆ ಸಾಧ್ಯನೂ ಇರಲಿಲ್ಲ. ಆದರೆ ವ್ಯಕ್ತವಾದ ಆಲೋಚನೆ ವಿಶ್ಲೇಷಣೆಗಳೇನಿಲ್ದಿದ್ರು ಕೂಡ ಕ್ರಿಯೆ ಆ ದಿಕ್ಕನ್ನು ಬಿಟ್ಟು ಇನ್ನೊಂದು ದಿಕ್ಕಲ್ಲಿ ನಡಿಬಹುದಾಗಿತ್ತಲ್ವೇ ಅಂತ ನನಗನ್ನಿಸ್ತು. ನಾನು ನಿರುತ್ತರನಾದದ್ದನ್ನು ಅವಳು ಅರ್ಥ ಮಾಡ್ಕೊಂಡು ಹಾಗೆ ಕಂಡ್ಲು. ತಾನೇ ನನ್ನ ಎದುರಿಗೆ ಒಂದು 3 ಮೊಳ ದೂರದಲ್ಲಿ ಕೂತು ಹೇಳಿದ್ಲು, ನೀವು ಯಾಕೆ ಸೀಳ್ಕೊಳ್ಳಿಲ್ಲ ಅಂತ ನನಗೆ ಅರ್ಥ ಆಗುತ್ತೆ. ಆವತ್ತಿನ ದಿನ ಈ ಮಹಲ್ನ ದರ್ವಾಜದಿಂದ ಹೊರಬಂದ ನನ್ನನ್ನು ನೋಡಿದ ಕ್ಷಣದಲ್ಲಿ ನಿಮ್ಮ ಕಣ್ಣಲ್ಲಿ ಆಶ್ಚರ್ಯ ಹುಟ್ಟುತ್ತಲ್ವಾ? ಅರಮನೆ ಅಂಗಳದ ಉದ್ದ ಅಗಲಕ್ಕೂ ಬೆಂಕಿ ಉರಿತಿತ್ತು. ಆವಾಗ ಅತ್ತೆ, ಅತ್ತಿಗೆ, ಅಜ್ಜಿಯರು ಎಲ್ಲರೂ ಹರಹರ ಅಂತ ನುಗ್ಗಿದ್ರು. ರಾಜಕುಟುಂಬದ ಇತರ ಮಹಿಳೆಯರು ಒಬ್ಬರ ಹಿಂದೆ ಒಬ್ಬರು ಉರಿಯೋ ಜ್ವಾಲೆಯನ್ನ ಕಣ್ಣಿಂದ ನೋಡ್ದೇನೆ ಕಣ್ಣು ಮುಚ್ಕೊಂಡು ಹರಹರ ಅನ್ನೋ ಶಬ್ದವನ್ನ ತುಂಬಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ರು. ನಾನು ಎಲ್ಲರಿಗಿಂತ ಕೊನೆಯಲ್ಲಿದ್ದೆ. ಕುಟುಂಬದ ಸೊಸೆ ಯುವರಾಣಿ ನಾನು ಮೊದಲವಳಾಗಬೇಕಾಗಿತ್ತು.
ಮಹಾರಾಣಿ ಅತ್ತೆಯವರ ಸೆರಗನ್ನು ಹಿಡ್ಕೊಂಡು ಸಾಗಬೇಕಾಗಿತ್ತು. ಆದರೆ ಸುಟ್ಟಾಗ ನೋವಾಗುತ್ತೋ ಏನೋ, ತಕ್ಷಣ ಪ್ರಾಣ ಹೋಗುತ್ತೋ ಏನೋ ಅನ್ನೋ ಅನುಮಾನದಿಂದ ನಾನು ಹಿಂದೆ ನಿಂತಿದ್ದೆ. ಅವರೆಲ್ಲ ನುಗ್ಗಿದ ಮೇಲೆ ನನ್ನದೇನು ಅಂತ ನಾನು ಕೂಡ ನಡೆದೆ, ವೇಗವಾಗಿ ನಡೆದೆ. ಜೌಹರ್ ಹೋಗ್ತಾ ಇದ್ದೀನಿ, ಜೀವವು ಹರಣನ್ನ ಸೇರುತ್ತೆ ಅನ್ನೋ ಒಂದು ಶ್ರದ್ಧೆಯನ್ನು ಉಜ್ವಲಿಸ್ಕೊಂಡೇ ನಡೆದೆ. ಆದರೆ ಉರಿಯನ್ನು ಸಮೀಪಿಸ್ತಾ ಸಮೀಪಿಸ್ತಾ ಅದರ ರಾವು ಮೈ ಮುಖಗಳಿಗೆ ರಾಚದಂಗಾದಾಗ ತುಂಬ ಭಯ ಆಯಿತು. ಒಂದು ಕ್ಷಣದ ಶತಾಂಶದಲ್ಲಿ ಹಿಂತಿರುಗ್ಬಿಟ್ಟೆ ನಾನು. ಮೈ ಮೇಲೆ ದೇವರ ಆವೇಶ ಬಂದವ್ರ ಹಾಗೆ ನನ್ನ ಹಿಂದೆ ನುಗ್ಗುತ್ತಿದ್ದವ್ರ ಕಾಲಿಗೆ ಸಿಕ್ಕಿ ನಾನು ಕೆಳಗಡೆ ಉರುಳುಬಿಟ್ಟೆ. ಅದರಲ್ಲೂ ಹೇಗೋ ಸಾವರಿಸ್ಕೊಂಡು ಪಕ್ಕಕ್ಕೆ ಜರುಗಿ ದೂರ ನಡೆದು ಬಿಟ್ಟೆ. ಈ ಶತ್ರುಗಳು ಸೆರೆ ಸಿಕ್ಕಿದ ಹೆಂಗಸರನ್ನ ಅತ್ಯಾಚಾರ ಮಾಡಿ ಗುಲಾಮ್ರನ್ನಾಗಿಸ್ತಾರೆ ಅನ್ನೋದು ಕಟ್ಟುಕತೆ ಯಾಕಿರಬಾರ್ದು? ಸೋತ ರಾಜರ ಹೆಂಡರು, ಸೋದರಿಯರು, ತಾಯಂದಿರನ್ನ ತಮ್ಮ ತಾಯಿ, ತಂಗಿ ಅಥವಾ ಮಗಳ ಹಾಗೆ ಕಾಣ್ತಾರೋ ಏನೋ. ಪೃಥ್ವಿರಾಜ ಮೊದಲಾದ ಕ್ಷತ್ರಿಯ ರಾಜರು ಹಾಗೆ ಕಂಡು ಗೌರವದಿಂದ ಹಿಂದಿರುಗಿಸಿದಾರಲ್ವಾ, ನನಗೂ ಹಾಗೆ ಆಗಬಹುದು ಅನ್ನೋ ಒಂದು ಕಳ್ಳ ಸಮಾಧಾನ ಈ ಜೌಹರ್ನಲ್ಲಿ ಉರಿಯೋ ಶರೀರಗಳನ್ನ ನೋಡ್ತಾ ಇರುವಾಗ ಮನಸ್ಸಿನಲ್ಲಿ ಸೃಷ್ಟಿ ಆಗ್ತಾ ಹೋಯಿತು. ಸಾಯಕ್ಕೆ ಹೊತ್ಕೊಂಡು ಬಂದ ಕ್ಷಣ ಜಾರಿ ಹೋದ್ರೆ ಮತ್ತೆ ಬರಲ್ಲ, ಅದು ನಿಜವೇನೆ. ಸಾಯೋದಷ್ಟು ಸುಲಭ ಅಲ್ವೇ ಅಲ್ಲ. ಸತ್ರೆ ಸಾಕು, ಎಂತೆಂಥ ಸಂಕಟಗಳು ಕಡಿಮೆ ಆಗತ್ತೆ ಅನ್ನೋ ಒಂದು ಭಾವನೆ ಇತ್ತು. ಆದರೆ ಸಾಯೋಕ್ಕೆ ಖಚಿತ ಪ್ರಯತ್ನವೇ ನಾನು ಮಾಡಲಿಲ್ಲ. ಇನ್ನು ನಿಮ್ಮನ್ನು ನೋಡಿದ ಮೇಲೆ ಇಡೀ ಜೀವನದ ಮೇಲೆ ನಾಚಿಕೆ ಹುಟ್ಕೊಂತು ನನಗೆ. ಸಾಯಲೇಬೇಕು ಅನ್ನೋ ಇಚ್ಛೆಯಿಂದ ಬಾವಿಗೆ ಬಿದ್ದೆ. ಅದೆಲ್ಲಿ ಕೂತಿದ್ನೋ ಏನೋ ಮೆಹಬೂಬ ಓಡ್ ಬಂದ, ಧುಮುಕ್ಬಿಟ್ಟು ಹಿಡಿದು ಎತ್ಬಿಟ್ಟ. ಅಂತಹ ನಿಶ್ಚಯದ ಕ್ಷಣ ಮತ್ತೆ ಯಾವತ್ತು ಬರುತ್ತೋ ಗೊತ್ತಿಲ್ಲ. ಒಮ್ಮೆ ಸಾಯ್ಲಿಕ್ಕೆ ಅಂತ ಹೋಗಿ ಸಾಯ್ಲಿಲ್ಲ, ಮತ್ತೊಮ್ಮೆ ಸಾಯ್ಲಿಕ್ಕೆ ಅಂತ ಹೋದೆ, ಆಗ್ಲೂ ಸಾಯ್ಲಿಲ್ಲ. ಸಾವಿಗೆ ಅಂಜಿ ಕೊನೆ ಕ್ಷಣದಲ್ಲಿ ಅವಳು ತಪ್ಪಿಸ್ಕೊಂಡಿದ್ರಿಂದ ನನಗೆ ಅವಳ ಬಗ್ಗೆ ಯಾವುದೇ ಬೇಸರನೂ ಹುಟ್ಟಲಿಲ್ಲ. ಯಾಕೆಂದ್ರೆ ಎಲ್ಲ ಹೆಂಗಸರು ಜೌಹರ್ ಮಾಡ್ಕೊಳ್ಳೋದಿಲ್ಲ, ಹಾಗೇನೆ ಎಲ್ಲ ಗಂಡಸರು ಕೂಡ ಹರಹರ ಮಹಾದೇವ ಅಂತ ಹೇಳ್ಕೊಂಡು ಕತ್ತಿ ಹಿಡಿದು ನುಗ್ಗಿ ಸಾಯೋದಿಲ್ಲ. ಹಾಗೆ ಮಾಡ್ಕೊಂಡಿದ್ದಿದ್ರೆ ಇಷ್ಟೊಂದು ಜನ ಗುಲಾಮ್ ಗಂಡಸರು ಗುಲಾಮ್ ಹೆಂಗಸರು ಎಲ್ಲಿರಕ್ ಸಾಧ್ಯ? ಅಲ್ಲದೆ ವಿಶಾಲವಾದ ಹಿಂದೂಸ್ತಾನದ ಪಟ್ಟಣ, ಹಳ್ಳಿ, ಕೊಪ್ಪಲು, ಪಾಳ್ಯಗಳಲ್ಲಿ ಲಕ್ಷ ಲಕ್ಷ ಜನರು ಜಸ್ಯ ಕೊಡ್ತಾ ಯಾಕೆ ಬದುಕ್ತಿದ್ರು? ಹತ್ರ ಇದ್ದ ಬಾಕುವಿಂದ ಹೊಟ್ಟೆಯನ್ನ ಸೀಳ್ಕೊಳ್ಳಿಲ್ಲ ಅಂತ ನಾನು ಅವಳ ಹಾಗೆ ಸಾವಿಗೆ ಅಂಜಿ ಶರಣಾದ್ನ ಅನ್ನೋ ಒಂದು ಸತ್ಯ ನನಗೆ ಅರ್ಥವಾಗ್ತಾ ಹೋಯ್ತು. ಅವಳ ಮೇಲೆ ಕನಿಕರ ಬಂತು. ಆನಂತರ ಏನಾಯ್ತು ಅಂತ ನಾನು ನಿನ್ನನ್ನು ಕೇಳೋದಿಲ್ಲ. ಹೇಳೋದಕ್ಕೆ ನಿನಗೆ ಬೇಸರ ಆಗತ್ತೆ, ಹೇಸಿಗೆ ಆಗತ್ತೆ. ನಿನ್ನ ಹಾಗೆ ಸೆರೆ ಸಿಕ್ಕ ಲಕ್ಷ ಲಕ್ಷ ಹೆಂಗಸರಿಗೆ ಏನಾಯ್ತು, ಏನಾಗತ್ತೆ ಅಂತ ಕೂಡ ನನಗೆ ಗೊತ್ತು. ನಿನಗೆ 3 ಮಕ್ಕಳಿವೆ ಅಂತ ಶಬಾನಾ ಬೇಗಂ ಹೇಳಿದ್ರು. ಕೈಯಲ್ಲಿದ್ದ ಮಗುವನ್ನ ಆವತ್ತು ನಾನು ನೋಡಿದೆ ಅಂತ ನಾನಂದೆ.
ಆಗ ಶ್ಯಾಮ್ಲೆ ಹೇಳಿದ್ಲು, ಮಗು ಆಯಿತು ಅಂದರೆ ಅದೊಂದು ರೀತಿಯ ಹಿಂಸೆ. ಯಜಮಾನನಿಗೆ ಗುಲಾಮಳ ಮೇಲೆ ಸಂಪೂರ್ಣ ಹಕ್ಕಿರೋದು ನಿಮಗೂ ಗೊತ್ತಿರಬೇಕಲ್ವಾ? ಅವನು ಬಯಸುವಾಗ ಇವಳು ಬೇಡ ಅನ್ನೋ ಹಾಗಿಲ್ಲ. ಅವನು ಬಯಸಿದ ಅಂದರೆ ಬೇಗಮ್ಮಳಿಗೆ ಇವಳ ಮೇಲೆ ಸರ್ಪ ಮತ್ಸರನು ಶುರು ಆಗ್ತಾ ಹೋಗುತ್ತೆ. ಅದನ್ನು ಸರಿತೂಗ್ಸಕ್ಕೆ ಇವಳು ಬೆಡಗು ಬಿನ್ನಾಣ ಬೇಳ್ವೆ ಮಾಡಿ ಯಜಮಾನನ ಮನಸ್ಸನ್ನ ಗೆಲ್ಲಬೇಕು. ಬಹಳ ಜನ ಹಾಗೆ ಮಾಡ್ತಾರೆ. ಆದರೆ ಒಂದು ರಾಜ್ಯದ ಯುವರಾಣಿ, ಯುವರಾಜನಿಗೆ ಹೃದಯೇಶ್ವರಿಯಾಗಿದ್ದಂತಹ ನನಗೆ ಈ ಬೆಲೆವಣ್ಣಿನ ಅಭಿನಯ ಮಾಡೋದು ಬಹಳ ಅಸಹ್ಯಕರ ಆಯಿತು. ನಾನು ಯಾವತ್ತೂ ಹಾಗೆ ಮಾಡಿಲ್ಲ. ಇವಳು ಹೆಣ್ಣಿನ ಭಾವನೆಗಳೇ ಇಲ್ಲದ ಮರದ ಗೊಂಬೆ ಅಂತ ಯಜಮಾನರು ಎಷ್ಟೋ ಸಲ ಚುಚ್ಚಿ ಮಾತಾಡಿದ್ದಾರೆ. ಹೀಗಾದರೂ ಅವನು ನನ್ನಿಂದ ದೂರ ಇದ್ರೆ ಸಾಕು ಅನ್ನೋ ಒಂದು ಲೆಕ್ಕ ನನ್ನದು. ಜೊತೆಗೆ ನಿಮ್ಗೆ ಹೇಳಬೇಕಾಗಿದ್ದು ಇನ್ನೊಂದೊಂದು ಸಂಗತಿ ಇದೆ. ಅದೇನು ಗೊತ್ತಾ? ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮೊದಲ ಮಗು ನಿಮ್ಮದೇನೆ. ನನ್ನ ಆಗಿನ ಮಾಲೀಕರು ಅದು ಹುಟ್ಟಿದ ತಿಂಗಳು ದಿನಗಳನ್ನ ಲೆಕ್ಕ ಹಾಕಿ, ನೀನು ಮುಷ್ರಿಕ್ಗಳಾಗಿದ್ದಾಗ ಮುಷ್ರಿಕ್ ದಾಂಪತ್ಯದಿಂದ ಹುಟ್ಟಿರೋ ಮಗು ಅದು, ಅದು ಹೊಟ್ಟೆಲಿ ಇರಬೇಕಾದ್ರೆ ನೀನು ಮುಸ್ಲಿಂ ಆಗಿರೋದ್ರಿಂದ ಅದು ಮುಸ್ಲಿಂ ಆಗಿದೆ ಅಂತ ಹೇಳಿಬಿಟ್ಟು ಆ ಮಗುಗೆ ಇಬ್ರಾಹಿಂ ಅಂತ ಹೆಸರಿಟ್ಟಿದ್ದಾರೆ, ಅದು ನಿನ್ನದೇ ಮಗು ಅಂಥೇಳಿ ಹೇಳಿದ್ಲು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.